ಎಲ್ಲದಕ್ಕಿಂತ ಖುಷಿ ಏನಾಯ್ತಂದರೆ, ಯಕ್ಷಗಾನದಲ್ಲಿ ದೇವಿ ಮಹಾತ್ಮೆ ಕಥೆ ಇಟ್ಟರೆ ನನಗೆ ತುಂಬ ಖುಷಿ ಆಯಿತು. ಧರ್ಮ ಪ್ರಚಾರ, ಏನು ತಪ್ಪು ಮಾಡಿದರೆ ಏನು ಶಿಕ್ಷೆ ಆಗುತ್ತೆ ಹೇಳಿ 3 ದಿವಸ ಕಾರ್ಯಕ್ರಮದಲ್ಲೂ ನಿಮ್ಗೆ ಗೊತ್ತಾಗತ್ತೆ. ಶುಂಭನ ವಧೆ, ಮಹಿಷಾಸುರನ ವಧೆ, ಮಧುಕೈಟಭರ ವಧೆ. ಮಧುಕೈಟಭರ ವಧೆ ಮಾಡುವಾಗ ದೇವಿ ಹತ್ರ ಕೇಳ್ಕೊಳ್ತಾಳೆ, ನನ್ನ ಹೆಸರು ಶಾಶ್ವತವಾಗಿ ಇರಬೇಕಂದೇಳಿ. ಆವಾಗ ದೇವಿ ಹೇಳ್ತಾಳೆ, ನಿಮ್ಮ ಚರ್ಮನ ಇಡೀ ಭೂಮಿಗೆ ನೆಲದ ಮೇಲೆ ಹಾಸ್ತೆ ಅಂತೇಳಿ. ನಿಮಗೆ ಮಧುಕೈಟಭ ವಧೆ ಇವತ್ತುಂಟಲ್ಲ ಅಲ್ಲ ನಾಡು ಎಲ್ಲ ಗೊತ್ತಾಗತ್ತೆ. ಎಲ್ಲ ಶುಂಭನ ಶುಂಭು ಅಷ್ಟೇ, ಎಲ್ಲ ಸ್ಟೋರಿ ನಿಮಗೆ ಯಕ್ಷಗಾನ ನೋಡಿ ಗೊತ್ತಾಯ್ತು. ಎಲ್ಲ ಸ್ಕೂಲ್ಡೆ ನಾಟಕ ಮಾಡ್ತೀರಲ್ಲ, ನನ್ನೊಂದು ನಿಮ್ಮ ಹತ್ರ ವಿಜ್ಞಾಪನೆ, ಧರ್ಮ ಪ್ರಚಾರದ ನಾಟಕ ಮಾಡಿ. ಯಾವತ್ತು ಈ ಯಕ್ಷಗಾನ ಮಳೆಗಾಲದಲ್ಲಿ ಪುರ್ಸೊತ್ತಿದ್ದ ಕಲಾವಿದರು ಕತೆ ಬರೋದುಂಟು, ಅದು ಅಂಥ ಕತೆ ಒಂದು ಅರ್ಧದಲ್ಲೇ ಅಳಿಸಿ ಹೋಗತ್ತೆ. ನೋಡಿ ಮಹಾಭಾರತ ನೋಡಿ ನೀವು, ರಾಮಾಯಣ ನೋಡಿ, ನಳಚಕ್ರವರ್ತಿ ಕತೆ ನೋಡಿ, ಯಾವ್ದು ಕತೆ ಎಷ್ಟು ಸಲ ಸತ್ಯ ಹರಿಶ್ಚಂದ್ರನ ಕತೆ, ಎಲ್ಲ ಕತೆ ಎಷ್ಟು ಸಲ ಆಡಿದರೂ ಅದು ವಾಪಸ್ ಪುನಃ ಆಡ್ತಾರೆ. ಯಾಕಂದರೆ ಧರ್ಮ ಪ್ರಚಾರಕ್ಕೆ ಉದ್ದೇಶ. 1991ನೇ ಇಸ್ವಿಯಲ್ಲಿ ಕಮಲಶಿಲೆ ನಾನು ಚಾರ್ ತಗೊಂಡದ್ದು. 91ನೇ ಇಸ್ವಿಯಲ್ಲಿ ದಿನಕ್ಕೆ 10 ಜನ ಕಮಲಶಿಲೆ ಬರ್ತಾ ಇಲ್ಲ. ದಿನಕ್ಕೆ 10 ಜನ ಪೂಜೆಯವರಿಗೆ ತಿಂಗಳಿಗೆ ಒಂದು 100 ರೂಪಾಯಿ ಚಾರ್ ಆಗೋದಿಲ್ಲ ಇದು. ಈಗ ನಾನು ಜಾಸ್ತಿ ಹೇಳಿದರೆ ಮತ್ತು ಪೂಜಾರಿ ಸಾಹುಕಾರ ನನ್ನ ಹೊಗಳರು ಅಂತ ಹೇಳ್ತಾರೆ. ಪೂಜಾರಿಗೆ ಮಧ್ಯಾಹ್ನ ಪೂಜೆ ಹೋಗೋತ್ತಿಗೆ ಹರಿವಣ ತುಂಬ ದುಡ್ಡು ತುಂಬಿ ಚೀಲ ತುಂಬಿ ತಗೊಂಡು ಹೋಗ್ಬೇಕು. ನನಗೆ ಖುಷಿ, ಎಲ್ಲ ಕ್ಷೇತ್ರದಲ್ಲಿ ಪೂಜಾರಿಗೂ ಆಡಳಿತದವರಿಗೂ ಸಣ್ಣ ಪುಟ್ಟ ತಕರಾರು ಇರುತ್ತೆ. ಕಮಲಶಿಲೆಯಲ್ಲಿ ನಾನು 34 ವರ್ಷ ಆಯಿತು, ಇವತ್ತಿನವರೆಗೂ ಪೂಜಾರಿಗೂ ಧರ್ಮದರ್ಶಿಗಳಿಗೂ ಒಂದು ದಿವಸ ಜಗಳ ಇಲ್ಲ. ನನ್ನ ಮಾತು ಮಿಕ್ಕಿ ಯಾವತ್ತೂ ಇಲ್ಲ. ದೇವಿ ಎಲ್ಲಿ ಕೆಲಸ ಮಾಡ್ಕೊಳ್ತಾ ಗೊತ್ತಿಲ್ಲ. ನಾವು ಇವರು ಮೊನ್ನೆ ಬಂದಿದ್ರು, ಎದುರುಗಡೆ ಒಂದು ಗೋಪುರ ಮಾಡ್ತೀವಿ ನಾವು. ಆ ಗೋಪುರ ಮಾಡುವತ್ತಿಗೆ ನಮ್ಮ ಗೋಪುರ ಮಾಡುವ ಐಡಿಯಾ ಇಲ್ಲ. ನಮಗೇನಿದ್ರು ಬಂದವರಿಗೆ ಉಳಿಲಿಕ್ಕೆ ಬಿಲ್ಡಿಂಗು, ಊಟಕ್ಕೆ ಹಾಲು, ಇದೇ ನನ್ನ ತಲೆಯೊಳಗಿಪ್ಪದು. ಬೆಂಗಳೂರಿನಾಗ ನಮ್ಮದು ಒಬ್ಬರು ಭಕ್ತರು ತುಂಬ ಶ್ರೀಮಂತರಲ್ಲ, ಡಾಕ್ಟ್ರಾಗಿ ರಿಟೈರ್ಡ್ ಆಗಿ ಆ ರಿಟೈರ್ಡ್ ದುಡ್ಡನ್ನೆಲ್ಲ ಬ್ಯಾಂಕ್ನಾಗ ಡಿಪಾಸಿಟ್ ಮಾಡಿ ಇಟ್ಟಿದ್ರು. 92 ವರ್ಷ ಪ್ರಾಯ ಅವರಿಗೆ. ಅವ್ರಿಗೆ ದೇವಿ ಸ್ವಪ್ನದಲ್ಲಿ ಬಂದು ನನಗೊಂದು ಗೋಪುರ ಮಾಡಿಸಿ ಕೊಡು ಅಂತ ಹೇಳೋದು. ನಾನು ಕುಂದಾಪುರ ಭಾಷೆಯಲ್ಲಿ ಮಾತಾಡೋದು, ನಿಮ್ಮ ಭಾಷೆ ಅಲ್ಲ ಇದು. ಆವಾಗ ನನಗೆ ಬೆಳಿಗ್ಗೆ ಫೋನ್ ಅವಳದು, ನಾನು ಗೋಪುರ ಮಾಡೋಕೆ ನಾನು ದುಡ್ಡು ಕೊಡ್ತೆ, ನೀವು ಮಾಡಿಸಿ. ನಾನು ಹೇಳಿದೆ ನೀವೇ ಮಾಡಿಸಿ, ನಿಮ್ಮ ನೆರೆಮನೆಯಲ್ಲಿ KARKALAದಲ್ಲಿ ಒಬ್ಬರು ಮಾಡಿಸಿ ಕೊಟ್ಟದ್ದು ನಮ್ಗೆ ದುಡ್ಡೆಲ್ಲ ನಾವು ಕೊಟ್ಟದ್ದು, ಅವ್ರು ಮಾಡಿ ಕೊಟ್ಟದ್ದು. ಸುಧಾಕರ ಡೋಂಗ್ರೆ ಅಂದೇಳಿ ಚಿನ್ನದ ಕೆಲಸ, ಪ್ರದೀಪ್ ಕಲ್ಕೂರ್ ಅಂದ್ರೆ ಅವರು ಗೋಪುರದ ಕೆಲಸ. ಇವರೊಂದು ಮನವಿ ಕೊಟ್ಟರು ನಮಗೆ ಏನಾದ್ರು ಸಹಾಯ ಮಾಡಿದ್ರು. ಈ ವರ್ಷ ಸ್ವಲ್ಪ ಮಟ್ಟಿಗೆ ಅವ್ರು ಮಾಡುವ, ದೊಡ್ಡ ದೊಡ್ಡ ಮಾಡಲಿಕ್ಕೆ ನಮಗವ್ರು 1.5 ಕೋಟಿ ಒಬ್ಬರೇ ಕೊಟ್ಟಿದ್ರು, ಉಳಿದು 3.5 ಕೋಟಿ ನಾವು ಕಲೆಕ್ಷನ್ ಮಾಡಿ ಮಾಡೋದು. ದಿನ ಯಾತ್ರಿಕರಿಗೆ ಬಂದು ಊಟ ಹಾಕಬೇಕು.
ಈಗ ಇವರು ಹೇಳಿದರು ಊಟದ ದಿನ ಸಾಯಂಕಾಲ ಇವತ್ತು ನೋಡಿ 8:30ಗೆ ನಾವು ಲಾಸ್ಟ್ ಪೂಜೆ. ಇವತ್ತು ಶುಕ್ರವಾರ ಫಸ್ಟ್ ಪೂಜೆ 8 ಗಂಟೆಗೆ, ಲಾಸ್ಟ್ ಪೂಜೆಗಾರ ನಾನು ಹೋಗಬೇಕು. ಸುಮಾರು ಜನ ಭಕ್ತಾದಿಗಳಿಗೆ ಪ್ರಸಾದ ಕೊಡಲಿಕ್ಕೆ ಇರುತ್ತೆ. ಎಲ್ಲರೂ ನನ್ನ ವೆಯ್ಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಬಂದರೆ ಬೇಜಾರಾಗ್ಕಾಗ. ಶಾಲೆ ಮಕ್ಕಳು ಅಷ್ಟೇ ಕಲಿತು ಒಳ್ಳೆ ವಿದ್ಯಾವಂತರಾಗಿ ಶಾಲೆ ಒಳಗೆ ಹೋಗೋತಿ ಯಾವತ್ತೂ ಮೊಬೈಲ್ ತೊಗೊಂಡು ಹೋಗಬೇಡಿ. ಮಾಸ್ಟ್ರು ಏನು ಹೇಳಿಕೊಡ್ತಾರೋ ಅದನ್ನು ಚಾಚು ತಪ್ಪದೆ ಓದಿ. ನನ್ನ ಮೊಮ್ಮಗ ಬೆಂಗಳೂರಿನಲ್ಲಿ ನೀಟ್ ಎಕ್ಸಾಮ್ನಲ್ಲಿ ಒಳ್ಳೆ ಮಾರ್ಕ್ ತಗೊಂಡ. ಅವನು MBBS donation ಸೀಟೇ ಅಲ್ಲ, ದುಡ್ಡು 1 ರೂಪಾಯಿ ಡೊನೇಷನ್ ಕೊಡದೆ ಸೀಟಾಯಿತು. ಅವ ಓದೋದಂದರೆ ರಾತ್ರಿ 2 ಗಂಟೆ ರಾತ್ರಿ ಓದೋದು. ನೀವು ಅಷ್ಟೇ ಒಳ್ಳೆ ಓದಿ ಒಳ್ಳೆ ವಿದ್ಯಾವಂತರಾಗಿ ಒಳ್ಳೆ ಶಾಲೆಗೆ ಹೋಗೋತಿ ಮೊಬೈಲು ಮತ್ತೊಂದು ಮಗದೊಂದು ಫ್ರೆಂಡ್ ಸರ್ಕಲ್ ಹತ್ರ ಆಟ ಆಡೋದು ಯಾವುದು ಮಾಡಬೇಡಿ. ಸಮಾಜಕ್ಕೆ ನೀವು ದೊಡ್ಡ ಆಸ್ತಿ. ಓದಿ ವಿದ್ಯಾವಂತರಾದರೆ ಸೇವೆ ಸಲ್ಲೋದು ದೊಡ್ಡ ಆಸ್ತಿ. ಡಾಕ್ಟ್ರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, SP ಆಗ್ಬೋದು, DC ಆಗ್ಬೋದು, ರಾಜಕಾರಣಿ ಆಗ್ಬೋದು. ಒಳ್ಳೆ ರಾಜಕಾರಣಿಯಾಗಿ ಇನ್ನೊಬ್ಬರಿಗೆ ಉಪಕಾರ. ಎಷ್ಟೋ ಜನ ಕೆಂಗಲ್ ಹನುಮಂತೆಯಿಂದ ಇವತ್ತು ಹೆಸರು ಉಂಟು ನೋಡಿ ದೇಶದಲ್ಲಿ. ಅಂಥ ಒಂದು ಜನ ಆಗಿ ದೇವಸ್ಥಾನದ ಪೂಜೆಯರು ಆಗ್ಬೋದು, ಒಳ್ಳೆ ಪೂಜೆಯರಾಗಬೇಕು. ನನ್ನೊಂದು ಪೂಜೆಯವ್ರ ಹತ್ರ ಕೋರಿಕೆ ಇಷ್ಟೇ. ಕಮಲಶಿಲೆ ಹೇಗೆ 91ರಿಂದ ಮೇಲ್ಪಟ್ಟು ಒಳ್ಳೆ ಡೆವಲಪ್ ಆಯಿತು, ನಿಮ್ಮ ದೇವಸ್ಥಾನಕ್ಕೂ ಅದೇ ರೀತಿ ಡೆವಲಪ್ ಆಗಲಿ. ಯಾಕಂದರೆ ಜನ ಬರಲಿ, ದೇವಸ್ಥಾನ ಜನ ಬಂದರೆ ಮಾತ್ರ ನಿಮಗೆ ನಡೆಸ್ಬೋದು, ಇಲ್ದಿದ್ರೆ ಜನ ನಡೆಸ್ಲಿಕ್ಕೆ ಆಗೋದಿಲ್ಲ. ಈಗ ನಮ್ಮದು ಈ ವರ್ಷ ಚಂಡಿ ಹೋಮ ಕಮರ್ಷಿಯಲಲ್ಲಿ ನವರಾತ್ರಿಯಲ್ಲಿ ಇವತ್ತಿಗೆ 102 ಹೋಮ ಬುಕ್ ಆಯಿತು. ಮೂರನೇ ತಾರೀಕಿಂದ 12ನೇ ತಾರೀಕುವರೆಗೆ ಒಟ್ಟು 102 ಹೋಮ. 102 ಹೋಮಕ್ಕೆ ಸಾಧಾರಣ ಒಂದು 60 ಜನ ಪುರೋಹಿತರು ಬೇಕು ಡೈಲಿ. 60 ಜನ ಪುರೋಹಿತರು ನಮ್ಮ ಕ್ಷೇತ್ರದಾಗಿದ್ದರೆ ಸಾಕಾಗ್ತಾ ಇಲ್ಲ. ನಾವು ಬೇರೆ ಕಡೆಯಿಂದ ತರಿಸಿ ಅವ್ರಿಗೆ ರೂಮ್ ಕೊಟ್ಟು ಮಾಡೋದು. ಎಲ್ಲ ಫೋನಲ್ಲೇ ಬುಕ್ಕಿಂಗ್ ಹೋಮ. ಒಂದು ವರ್ಷಕ್ಕೆ 1000 ಹೋಮ ಆಗುತ್ತೆ ಕಮರ್ಷಿಯಲಲ್ಲಿ. ನಾನು ಚಾರ್ಜ್ ತಗೊಳ್ಳುವಾಗ ದುರ್ಗಾ ನಮಸ್ಕಾರ ದಿವಸ ಒಂದು ಹೋಮ ಮಾತ್ರ, ಅದನ್ನೊಂದು ಪುರೋಹಿತರು ಕರ್ಕೊಂಡು ಮಾಡೋ. ಈಗ ಬೇರೆ ದಿವಸ 2, 3, ಒಂದೊಂದು ದಿವಸ 7, 8 ಹೋಮ. ಎಷ್ಟು ಭಕ್ತರು ನಮ್ಮ ಬೆಂಗಳೂರು ಕೊಲ್ಲೂರಿಗೆ ಹ್ಯಾಂಗೆ ಕೇರಳ ಇತ್ತೋ ಕಮರ್ಷಿಯಲಿಗೆ ಅದೇ ರೀತಿ ಬೆಂಗಳೂರು ಭಕ್ತರು ಜಾಸ್ತಿ. ಬೇರೆ ಕಡೆ ಎಲ್ಲರೂ ಬರ್ತಾರೆ. ಊಟದ ಬಗ್ಗೆ ಹೇಳಿದ್ರು ಅವರು. ದಿನ ಊಟದ ಬಗ್ಗೆ ಇವತ್ತು ಸಾಯಂಕಾಲ ಈಗ ನಾಳೆಗೇನು ಐರೇಟ್ ಮೇಲಾಗರಾಗಬೇಕಂದ್ರೆ ಭಟ್ರ ಹತ್ರ ಪಟ್ಟಿ. ಈಗ ನಮಗೆ ಒಂದು 3-4 ದಿವಸ ಒಂದು ಸಮಸ್ಯೆ ಆಯಿತು. ಏನು ಸಮಸ್ಯೆ ಅಂದರೆ ನಮ್ಮ ಅಡುಗೆ ಭಟ್ರ ಪೈಕಿಯವರೊಬ್ಬರು ತೀರಿ ಸೂತಿಗಾದ ನಂತರ ಒಳ ಬರಲಿಕ್ಕೆ ಅವರಿಗೆ ದೊಡ್ಡ ಸಮಸ್ಯೆ ಅಂದರೆ ಈಗ ನವರಾತ್ರಿ 4ನೇ ನವರಾತ್ರಿಗೆ ಅವ್ರು ಶುದ್ಧ ಆಗೋದು, ಸತ್ತೋದು ಅವ್ರ ಪೈಕಿಯವರು. ಅಷ್ಟೊಳ್ಳೆ ಅಡುಗೆ ಭಟ್ರು ಸಿಕ್ಕುವುದಿಲ್ಲ. 5,000 ಜನಿಗಾದರೂ ಒಬ್ಬರೇ ಉಪ್ಪುಳಿ ಹಾಕೋದು. 5,000 ಜನಿಗೆ ಒಬ್ಬರು ಉಪ್ಪುಳಿ ಹಾಕ್ತಂದ್ರೆ ನೀವು ಉಪ್ಪುಳಿ ಅಂದರೆ ನಿಮ್ಮ ಗೊತ್ತಾಗತ್ತಾ? ಹಾಂ, ಉಪ್ಪುಗ ಅವರು ಈಗ ನಮ್ಗೆ ಯಾರನ್ನ ಭಟ್ರನ್ನ ಹುಡ್ಕೋದು ಗೊತ್ತಿಲ್ಲ ಈಗ ನಾಡ್ದಿಂದ. ಅಷ್ಟೊಳ್ಳೆ ಭಟ್ರು, ಒಂದು ಚೂರು ಸಿಟ್ಟಿಲ್ಲ ಅವರಿಗೆ. 2 ಹೆಣ್ಮಕ್ಳು. ನಮ್ಮ ದೇವಿ ಹತ್ರ ದಿನ ಪ್ರಾರ್ಥನೆ ಅಷ್ಟೇ, ನಿಮ್ಮ ಹೆಣ್ಮಕ್ಳು ಓದಿ ಒಳ್ಳೆ ವಿದ್ಯಾವಂತರಾಗಲಿ ಅಂದರೆ. ಒಂದು ಚೂರು ಸಿಟ್ಟಿಲ್ಲ. 5,000 ಜನ ಇದ್ದರು ಉಪ್ಪುಳಿ ಅವ್ರು ಒಬ್ಬರೇ ಹಾಕೋದು. ಅಷ್ಟಂಟಿಗೆ ಒಂದು 3-4 ಜನ ಕೊಟ್ಟಿರ್ತಾರೆ ಅವ್ರಿಗೆ, ತರಕಾರಿ ಹೆಚ್ಚುಗೆ ರುಬ್ಬುಗೆ ಎಲ್ಲ. ಅಷ್ಟೊಳ್ಳೆ ಅಡುಗೆ. ಅದು ಹೇಳಿ ನಮಗೆ 4 ದಿವಸ ಏನು ಮಾಡೋದನ್ನು ಗೊತ್ತಿಲ್ಲ. ಈಗ ಸಾಯಂಕಾಲ ಹೋಗಿ ಮಂಗಳೂರಿನಲ್ಲಿ ಒಬ್ಬರು ನನ್ನ ಕಥೆ ಹೇಳ್ತಾ ಹೋದ್ರೆ ನಂಗೆ ಪೂಜೆಗೆ ತಡ ಆಗ್ತದೆ. ಈಗ ಮಂಗಳೂರಿನಲ್ಲಿ ಒಬ್ಬರು ನಮ್ಮ ದೇವಸ್ಥಾನ ಭಕ್ತರು ಕ್ಯಾಟ್ರಿಂಗ್ ಮಾಡೋದು, ಅವರು ಮೈರ್ ಅಂದೇಳಿ ಕ್ಯಾಟ್ರಿಂಗ್ ಮಾಡಿ ಜೀವನ ಮಾಡ್ತಾಯಿದ್ರು. ಎಂಥದ್ದು ಇರಲಿಲ್ಲ, ಅದು 0% ಆಗಿದ್ದರು. ಕಮಲಶೀಲೆಗೊಂದು ಪ್ರಾರ್ಥನೆ ಮಾಡಿ ಒಳ್ಳೆ ಕ್ಯಾಟ್ರಿಂಗು ಈ ಅಗರ್ಭ ಶ್ರೀಮಂತರಾರು. ಫಸ್ಟ್ ನವರಾತ್ರಿ ದಿವಸ ಸುಮಾರು 2000 ಜನಿಗೆ ಅವ್ರದ್ದು ಒಬ್ಬರದೇ ಊಟ. 2000 ಜನರಿಗೆ ಊಟಕ್ಕೆ ಸ್ವೀಟ್ ಆ ದಿವಸ ಜಿಲೇಬಿ, ರವೆ ಲಾಡು, ಪಟಾಟಿ ಬೋಂಡ, ಕೋಸ್ ಬಜೆ, ಎರಡು ಪಲ್ಯ, ಕೂಟು, ಸಾರು ಎಲ್ಲರೂ ಒಬ್ಬರು ಲೆಕ್ಕದ್ದು. ಈಗ ಇವತ್ತೊಂದು ಫೋನ್ ಅವ್ರದ್ದು ನವರಾತ್ರಿ ಮುಗೋಲರಿಗೆ ಅವ್ರದ್ದು 2 ವಾಲಂಟಿಯರ್ ಕಳಿಸ್ತಾರಂತೆ ಅವ್ರ ಲೆಕ್ಕ. ಸಂಬಳ ಗಿಂಬಳ ಎಲ್ಲ ಅವರೇ ಕೊಡೋದು, ಎಲ್ಲ ಚಾಕರಿ ಮಾಡೋದು. ಅಂಥ ಭಕ್ತರು ಕಮಲಶಿಲೆಗೆ ಸಾವಿರಾರು ಜನ ಇದ್ದರು. ತಮಿಳ್ನಾಡೊಬ್ಬರು ಭಕ್ತರು, ತಮಿಳ್ನಾಡಕ್ಕಿಂತ ಈಚೆ ಕೊಯಮತ್ತೂರ್ ಹತ್ರ ಆಡಿಟ್ರು. ನೀವು ಈ ನವರಾತ್ರಿಗೆ ಒಂದು ದಿವಸ ಬನ್ನಿ, ಆಡಿಟ್ರ್ ಅವರಿಗೆ ಅವ್ರ ಕೈ ಕೆಳಗೆ ಒಂದು 15-20 ಜನ ವರ್ಕರ್ಸ್ ಇದ್ದರು ಕೊಯಮತ್ತೂರಿನಾಗೆ. ಅವರು ಬಾಳೆಲ್ಲ ತೆಗೆದು ಹಿಡಿದು ಎಲ್ಲ ಕೆಲಸ ಮಾಡ್ತಾನೆ. ಹೋಗೋತ್ತಿಗೆ ನಾನು ರೂಮ್ ಬಾಡಿಗೆ ಎಷ್ಟು ಕೇಳ್ತಾರೆ, ರೂಮ್ ಕಡೆಗೆ ಒಂದು 15-20 ಸಾವಿರ ರೂಪಾಯಿ ಕಮಲಶಿಲೆಗೆ ಕೊಟ್ಟು ಹೋದ್ರು. ಅಂತ ಭಕ್ತರು ತುಂಬ ಜನ ಇಪ್ಪಗ ನಮ್ಮ ದೇವಸ್ಥಾನ ನಡು. ನಮ್ಮ ಇವ್ರ ಹತ್ರ ನಾನು ಯಾವ ವಿಷಯ ಹೇಳಲಿಲ್ಲ. ಯಾರೇ ಭಕ್ತರು ಬರಲಿ, ಒಂದೊಂದು ದಿವಸ ನಾನು ಮನೆಗೆ ಹೋಗ್ಬತ್ತಿ 3.5 ಗಂಟೆ ಆಯ್ತು ಊಟ ಮಾಡಿ ಹೋಗುವ. ಊಟಕ್ಕೆ ಕಮಲಶಿಲೆಯಿಂದ ದಿವಸ ಊಟ ಮಾಡೋದಿಲ್ಲ, ವಾರಕ್ಕೆ 2 ದಿವಸ ದೇವಸ್ಥಾನದಲ್ಲಿ ಊಟ ಮಾಡೋದು. ಯಾಕಂದರೆ ನಮ್ಗೆ ತಂಬುಳಿ ಬೇಕಾಗ್ತದೆ ಊಟಕ್ಕೆ. ತಂಬುಳಿ ಅಂದ್ರೆ ಗೊತ್ತು ನಿಮಗೆ, ದಿವಸ ದೇವಸ್ಥಾನ ತಂಬುಳಿ ಮಾಡ್ರೆ ಮಾಡಿ ಪೂರೈಸೋಕಾತಿಲ್ಲ. ಮನೆಗೆ ಹೋಗ್ಬತ್ತಿ ಹೆಂಡತಿ ಹತ್ರ ವಹಿಸ್ಕೊಳ್ಬೇಕು, ನೀವು ಡಯಾಬಿಟಿಸ್ ಪೇಷಂಟು. ಈಗ ಇಲ್ಲಿ ಮೆಟ್ಲು ಹತ್ತದೆ ನಂಗೆ ಉತ್ಸವ ಶುರುವಾಯಿತು, ಅದಕ್ಕೆ ಹೋಗೋದೇ ಬೇರೆ ದಾರಿ ಕೊಡಿ ಹೇಳಿ. ತಕ್ಕ ಎಷ್ಟು ಸಹಾಯ ಮಾಡ್ತಾರೋ ಗೊತ್ತಿಲ್ಲ. ದೇವರು ನನಗೆ ಕಮಲಶಿಲೆಗೆ ಎಷ್ಟು ಬುದ್ಧಿ ಕೊಟ್ಟರು ಅಷ್ಟನ್ನು ನಿಮ್ಮ ಅಕೌಂಟ್ ನಂಬರ್ ಕೊಡಿ, ನಿಮ್ಗೆ RTGS ಮಾಡ್ತೇನೆ. ಎಷ್ಟಂದೇಳಿ ನಂಗೆ ದೇವರ ಬುದ್ಧಿ ಕೊಟ್ಟು ಅಷ್ಟು. ಯಾಕಂದ್ರೆ ನಿಮಗೆ ಇಷ್ಟು ಕಡಿಮೆ ಉತ್ಪತ್ತಿಯಲ್ಲಿ ಈ 50 ದಿವಸ ಕಾರ್ಯಕ್ರಮ ಮಾಡ್ತೇವೆ ಅಂದರೆ ಅತ್ಯಂತ ಖುಷಿ. ಈ 50 ದಿನದ ಕಾರ್ಯಕ್ರಮಕ್ಕೆ ಸ್ವಲ್ಪ ದುಡ್ಡು ಬೇಡ ನಿಮಗೆ. ಯಾಕಂದರೆ ಪ್ರತಿ ದಿವಸ ಮಕ್ಕಳನ್ನ ಕರೆಸೋದು, ಬಂದವರಿಗೆ ಮಧ್ಯಾಹ್ನಕ್ಕೆ ಊಟ ಹಾಕಬೇಕಲ್ಲ, ಮಧ್ಯಾಹ್ನ ಊಟ ಇತ್ತಲ್ಲ, ರಾತ್ರಿ ಊಟ ಎಲ್ಲ ಅರೇಂಜ್ಮೆಂಟ್ ಮಾಡಬೇಕಲ್ಲ. ಕುಶಾಲಯನ ಹೇಳೋದು ದೊಡ್ಡದಲ್ಲ, ಮಾಡಿ ನೋಡ್ಬೇಕು. ಯಾಕಂದ್ರೆ ನಾವು ಅದೇ ದಂಧೆಯಲ್ಲಿರೋ ದಿವಸ. ಈಗ ನಮಗೆ 10 ದಿವಸ ನವರಾತ್ರಿ ಕೊಟ್ಟು ನಮ್ಮ ಪ್ಲ್ಯಾನ್ 1 ಲಕ್ಷ ಜನರಿಗೆ ಊಟ. ಇನ್ನು 3 ದಿವಸ 1 ಲಕ್ಷ ಜನರ ಸಾಮಾನು ಎಲ್ಲ ರೆಡಿ. ಲಾಡ್ ಗಿಡೆಲ್ಲ ಒಬ್ರೊಬ್ರದ್ದು ಒಂದೊಂದು ಸ್ವೀಟ್ ಇತ್ತು. ಭಕ್ತರಿಗೆ ಬಂದು ಚಂದದ ಮಾತಾಡ್ರೆ ಮಾತ್ರ. ನಾವು ಬಂದುಕೊಂಡು ನಾವು ದೊಡ್ಡ ಜನ, ನಾವು ಬೇರೆ ದೇವಸ್ಥಾನ ಇದು ನೋಡೋದಲ್ಲ. ಮೂಕಾಂಬಿಕಾ ದೇವಸ್ಥಾನ ನಮ್ಮ ಡಿಸ್ಟಿಕ್ನಲ್ಲಿ ದೊಡ್ಡ ದೇವಸ್ಥಾನ, ಸಿಕ್ಕಾಪಟ್ಟೆ ಕೋಟಿಗಟ್ಟಲೆ ಉತ್ಪತ್ತಿ. ಮೂಕಾಂಬಿಕಾ ದೇವಸ್ಥಾನಕ್ಕೆ ಹೋದವರು ಊಟಕ್ಕೆ ಕಮಲಶಿಲೆ ಬರ್ತಾರೆ. ಯಾಕೆ ಬರ್ತಾರೋ ನನಗೆ ಗೊತ್ತಿಲ್ಲ. ಹೌದು, ನೀವು ಯಾರ ಹತ್ರ ಬೇಕಾದ್ರೆ ಕೇಳಿ. ನಾವು ಒಂದು ದಿವಸ ಬಂದು ಭಕ್ತರಿಗೆ ನೋವು ಮಾತಾಡ್ರೆ ನಮ್ಮ ಜನ, ನಾನು ಭಕ್ತರ ಪಾರ್ಟಿಗೆ ಹೊರತು ನಮ್ಮ ಸ್ಟಾಫ್ ಪಾರ್ಟಿಗಲ್ಲ. ಯಾವತ್ತು ಬಂದವ್ರಿಗೆ ಚಂದದ ಮಾತಾಡಿ ನಿಮ್ಮ ದೇವಸ್ಥಾನಕ್ಕೂ ಹಾಗೆ ಒಳ್ಳೆ ಡೆವಲಪ್ ಮಾಡಿ ಅಪ್ಪ, ದೇವಿ ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾಕಂದ್ರೆ ನನಗೆ ಅಲ್ಲ, ಲಾಸ್ಟ್ ಪೂಜೆಗಾರು ಹೋಗಬೇಕು ಟೆಂಪಲಿಗೆ, ಅದಕ್ಕೆ ನನಗೊಂದು ಕಳಿಸಿಕೊಡಿಯಪ್ಪ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿಯಪ್ಪ. ನಿಮ್ಮ ಕಾರ್ಯಕ್ರಮ 50 ದಿವಸ ಒಳ್ಳೆ ಒಳ್ಳೆ ರೀತಿ ನಡೀಲಿ. ನಮ್ಮ ಎಷ್ಟು ದೇವರು ನಂಗೆ ಬುದ್ಧಿ ಕೊಟ್ಟನೋ, ನಿಮ್ಮ ಅಕೌಂಟ್ ನಂಬರ್ ನಿಮ್ಮ ಲೆಟ್ರಾಗಿದ್ದರೆ ಅಕೌಂಟಿಗೆ ನಾಳೆ ಬ್ಯಾಂಕ್ ರಜೆ, ಸೋಮವಾರ 31ನೇ ತಾರೀಕು 1ನೇ ತಾರೀಕು ನಿಮ್ಮ ಅಕೌಂಟಿಗೆ RTGS ಕಳಿಸ್ತೇನೆ. ಇಂತಿಷ್ಟು ನಂಗೆ ಗೊತ್ತಿಲ್ಲ, ದೇವರು ಬುದ್ಧಿ ಕೊಟ್ಟರು.
ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಅತಿಥಿಗಳಲ್ಲಿ ಕೇಳ್ಕೊತೇನೆ.